ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನನಗೆ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಲೈಕ್ನ ಕೊಡಿ. ಯಾರೆಲ್ಲ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೀತಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ, ಸಿಸ್ಟರ್ ಇದು ಬರ್ ಬರೆಯೋದ್ರಿಂದ ನನಗೆ ಒಳ್ಳೇದಾಗ್ತಾ ಇದೆ, ನನಗೆ ಹಣ ಸಿಕ್ಕಿದೆ, ನನಗೆ ಸಾಲ ಕೊಡಬೇಕಾಗಿರೋರು ಸಾಲ ಕೊಟ್ಟಿದ್ದಾರೆ ಅಂತ ತುಂಬ ಜನ ಕಮೆಂಟನ್ನು ಮಾಡ್ತಿದ್ದೀರಾ. ನಿಮ್ಮ ಕಮೆಂಟನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಾನು ಹೇಳೋದ್ರಲ್ಲಿ ಯಾರಿಗಾದರೂ ಒಬ್ಬರಿಗೆ ಒಳ್ಳೇದಾದರೂ ಕೂಡ ನನಗೆ ಅಷ್ಟು ಖುಷಿ ಆಗ್ತಾಯಿದೆ. ತುಂಬ ಜನ ಏನೇನೋ ಹೇಳ್ತಾಯಿದ್ರು ಸುಮ್ಮ ಸುಮ್ಮನೆ, ಹಾಗಾಗಿ ನಾನೇನೂ ತಲೆ ಕೆಡ್ಸ್ಕೊಂಡಿಲ್ಲ. ಯಾಕೆಂದರೆ ನಾನು ಮಾಡ್ತಾ ಇರೋದು ನಿಜವಾಗ್ಲೂ ನಡೀತಾ ಇರೋದು ಅಂತಹ ಏನು ಫೇಕ್ ಅನ್ನೋದು ನಾನು ಯಾವುದೂ ಕೂಡ ನಾನು ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಏನೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಹೇಳೋರೆಲ್ಲ ಹೇಳಿ, ನಿಮಗೆ ನಂಬಿಕೆ ಇಟ್ಟು ಮಾಡೋಗಿದ್ರೆ ಖಂಡಿತವಾಗ್ಲೂ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಮತ್ತೆ ಕಮೆಂಟನ್ನು ಹಾಕ್ತಾ ಇದ್ದೀರಾ ನಾನು ಹಾಕಿರೋ ವಿಡಿಯೋಗೆ, ಪೂರ್ತಿ ವಿಡಿಯೋ ನೋಡಿ. ಅದಕ್ಕೆ ಹೇಳೋದು ನಾನು, ಪೂರ್ತಿ ವಿಡಿಯೋ ನೋಡಿ. ನೀವು ಅರ್ಧ ನೋಡಿಬಿಡ್ತೀರಾ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತೀರಾ, ಮತ್ತು ನಿಮಗೆ ಅರ್ಥ ಆಗಲ್ಲ, ಮತ್ತು ನನಗೆ ಕಮೆಂಟಲ್ಲಿ ಕೇಳ್ತೀರಾ. ಆದರೂ ಬೇಜಾರಾಗಲ್ಲ. ನಾನು ನೀವು ಏನೂ ಕೂಡ ಕಮೆಂಟಲ್ಲಿ ಕೇಳಿದರೂ ಕೂಡ ನಾನು ಅದಕ್ಕೆ ಆನ್ಸರ್ ತುಂಬ ಚೆನ್ನಾಗಿ ಕೊಡ್ತಾಯಿದ್ದೀನಿ. ಅದರಲ್ಲೂ ಕೂಡ ಅರ್ಥ ಮಾಡ್ಕೊಳ್ಳಿ, ಪರವಾಗಿಲ್ಲ. ಯಾಕೆಂದರೆ ನಾನೇನು ಅಷ್ಟಾಗಿ ಬ್ಯುಸಿ ಏನಿಲ್ಲ. ಫ್ರೀ ಇದ್ದ ಟೈಮಲ್ಲಿ ನಿಮಗೆ ಏನಾದರೂ ಕ್ವಶನ್ ಇದ್ದರೆ ನೀವು ಮಾಡ್ತೀನಿ ಅನ್ನೋದೇ ದೊಡ್ಡ ವಿಷಯ. ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಆದ್ರೇ ಅಷ್ಟೇ ಸಾಕು ನನಗೆ ಅನಿಸುತ್ತೆ. ಅದಕ್ಕೋಸ್ಕರ ನೀವು ಏನೇ ನನಗೆ ಕಮೆಂಟ್ ಮಾಡಿ ಕೇಳಿದ್ರು ಕೂಡ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ, ಕಮೆಂಟ್ ರಿಪ್ಲೈ ಮಾಡ್ತೀನಿ, ಸರಿನಾ? ಯಾವುದೇ ಕ್ವಶನ್ ಇದ್ದರೂ ಕೂಡ ನನಗೆ ಕೇಳಿ, ನಿಮ್ಗೇನೇ ಡೌಟ್ ಇದ್ದರೂ ಕೂಡ ನನಗೆ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಇದು ಬಂದು ನನ್ನ ಕಾಯಿನ್ಸ್ ಎಲ್ಲ ಕನೆಕ್ಟ್ ಮಾಡಿದೆ ಅಲ್ವಾ, ಅದನ್ನೆಲ್ಲ ಇವತ್ತು ನಾನೇನು ಮಾಡ್ತಾಯಿದ್ದೀನಿ, ಕೊಡ್ತಾಯಿದ್ದೀನಿ. ಅದಕ್ಕೋಸ್ಕರ ಏನು ಮಾಡ್ತಿದ್ದೀನಿ ಅಲ್ವಾ, ಅವ್ರಿಗೂ ಏನು ಹೇಳೋದು ಕಷ್ಟ ಆಗೋದು ಬೇಡ, ನನಗೂ ಕೂಡ ಕಷ್ಟ ಆಗೋದು ಬೇಡ. ಯಾಕೆಂದರೆ ಜಾಸ್ತಿ ಕೊಟ್ಟಿದ್ದೆ ಕಡಿಮೆ ಬಂತು, ಕಡಿಮೆ ಕೊಟ್ಟಿದ್ದೆ ಜಾಸ್ತಿ ಬಂತು ಅನ್ನೋದು ಇಬ್ಬರಿಗೂ ಏನು ಹೇಳೋದು ಬೇಜಾರಾಗೋದು ಬೇಡ ಅಲ್ವಾ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ನೂರು ರೂಪಾಯಿ ಇನ್ನೂರು ರೂಪಾಯಿ ಆ ಥರ ಕಾಯಿನ್ಗಳನ್ನ ನಾನು ಒಂದು ಈ ಥರ ಕವರ್ಗಳಲ್ಲಿ ಹಾಕಿ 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 ಮೇಲ್ಗಡೆ ಬರೆದು ಬಿಡ್ತಾ ಇದ್ದೀನಿ. ಈಸಿ ಆಗುತ್ತೆ ಅಲ್ವಾ, ಅವರು ಕೂಡ ಎಣ್ಕೆನೂ ಮಾಡ್ಕೋಬೋದು, ನಂಬಿಕೆ ಇಟ್ಟು ತೊಗೊಳ್ಳಬೋದು, ಈ ಥರನೂ ಕೂಡ ಮಾಡ್ಬೋದು. ನಾನು ಈ ಥರ ಬರೆದು ಎಲ್ಲನೂ ಸರಿಯಾಗಿ ಇಟ್ಬಿಡ್ತಾ ಇದ್ದೀನಿ. ಒಟ್ಟು ಎಲ್ಲ ಕಾಯಿನ್ಸ್ ಎಷ್ಟಾಗಿದೆ ಅನ್ನೋದನ್ನ ಲಾಸ್ಟಲ್ಲಿ ಹೇಳ್ತೀನಿ. ಹಾಂ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೆಣ್ಮಕ್ಳು ಅದಕ್ಕೇ ಹೇಳೋದು, ಒಂದು ರೂಪಾಯಿ ಎರಡು ರೂಪಾಯಿ ಅದರಲ್ಲಿ ಏನು ಬರುತ್ತೆ, ಅನ್ನೋದನ್ನ ನೀವು ತುಂಬ ತಲೆಯಿಂದ ತೆಗೆದಾಕ್ಬಿಡ್ಬೇಕು. ನೀವು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಒಂದು ರೂಪಾಯಲ್ಲೂ ಕೂಡ ಸೇವಿಂಗ್ ಮಾಡ್ಬೋದು, ನೂರು ರೂಪಾಯಲ್ಲೂ ಕೂಡ ಸೇವಿಂಗ್ ಮಾಡ್ಬೋದು. ಅದನ್ನು ಬಿಟ್ಟು ಒಂದು ರೂಪಾಯಲ್ಲಿ ಏನು ಬರುತ್ತೆ ಸೇವಿಂಗ್ಸ್, ಅದನ್ನು ಯಾರು ಸೇರಿಸ್ಕೊಂಡು ಕೂತಿರ್ತಾರೆ? ಲಾಸ್ಟ್ ಎಲ್ಲ ಒಟ್ಟಿಗೆ ಸೇರಿಸ್ದಾದ್ಮೇಲೆ ಅದನ್ನು ಕಾ ಕಾಯಿನ ಎಲ್ಲಿ ತೊಗೊಂಡೋಗಿ ಕೊಡೋದಾ ಏನು ಅನ್ನೋದನ್ನೇ ಯೋಚನೆ ಮಾಡ್ತಾ ಇರ್ತೀರ. ಅದನ್ನೆಲ್ಲ ಸೈಡಿಗೆ ಇಟ್ಬಿಡ್ಬೇಕು, ಆಮೇಲೆ ಆಮೇಲೆ ನೋಡ್ಕೋಬೋದು. ಇವಾಗಿನ ಇವಾಗ ಏನು ನಾವು ಸೇವಿಂಗ್ ಮಾಡಬೇಕಲ್ವ, ಸೇವಿಂಗ್ನ ಮಾಡ್ಕೊಂಡು ಹೋಗ್ಬೋದು. ಜಸ್ಟ್ ನಾನು ಆರು ತಿಂಗಳ ಸೇವಿಂಗ್ಸ್ ಇದು. ಇದನ್ನು ನಾನು ನಾನು ಫಸ್ಟ್ ಸ್ಟಾರ್ಟ್ ಮಾಡಿದೆ, ಅದಾದಮೇಲೆ ನನ್ನ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ್ರು, ಅದಾದಮೇಲೆ ನನ್ನ ಮಕ್ಕಳು ಕೂಡ ಸ್ಟಾರ್ಟ್ ಮಾಡಿಬಿಟ್ರು. ಯಾಕೆಂದರೆ ಅವ್ರಿಗೆ ಈ ಥರ ಹುಂಡೀಲಿ ತೊಗೊಂಡು ಬಂದು ಹಾಕೋಕ್ಕೆ ಇಷ್ಟ ಆಗುತ್ತಂತೆ ಕಾಯಿನ್ಗಳನ್ನ, ಅದ್ರ ಶಬ್ದ ಬರುತ್ತಲ್ಲ, ಅದಕ್ಕೋಸ್ಕರ ಅವ್ರಿಗೂ ಕೂಡ ಇಷ್ಟ ಆಗೋಗಿ ಅವರು ಕಾಯಿನ್ಗಳನ್ನ ತಂದು ತಂದು ಹಾಕೋದನ್ನ ಸ್ಟಾರ್ಟ್ ಮಾಡಿದ್ರು. ನಾನು ನನ್ನ ಹಸ್ಬೆಂಡ್ಗೆ ಹೇಳಿದಾಗ ಅವರು ಕೂಡ ಎಷ್ಟೇ ಕಾಯಿನ್ ಇದ್ದರೂ ಫಸ್ಟ್ ತಂದು ನನ್ನ ಕೈಗೆ ಕೊಡ್ತಾರೆ. ಇದು ಆಲ್ಮೋಸ್ಟ್ ಅರ್ಧ ಭಾಗ ಅವ್ರದ್ದೇ ಅನ್ಸ್ ಅನಿಸುತ್ತೆ, ಯಾಕೆಂದರೆ ಅವರೇ ತುಂಬ ತಂದು ತಂದು ಕೊಡ್ತಾಯಿದ್ರು ನನಗೆ. ಬಟ್ ಅದನ್ನೇನು ಲೆಕ್ಕ ಕೇಳ್ತಾ ಇರಲಿಲ್ಲ, ಹಾಗೆ ಕೊಟ್ಬಿಡ್ತಾಯಿದ್ರು, ಇಲ್ಲ ಟೇಬಲ್ ಮೇಲೆ ಇಟ್ಬಿಡ್ತಾಯಿದ್ರು, ನೀನು ತಗೋ ಅಂತ ಹೇಳ್ಕೊಂಡು ಹಾಗೆ ಮಾಡ್ತಾಯಿದ್ರು. ಈಗೆಲ್ಲರಿಗೂ ಕೂಡ ಸೇವಿಂಗ್ಸ್, ಕಾಯಿನ್ ಸೇವಿಂಗ್ಸ್ ಅನ್ನೋದು ಈಸಿಯಾಗಿ ಹೋಗಿದೆ. ಮೊನ್ನೆ ನಾನು ಇದನ್ನೆಲ್ಲ ಕೌಂಟ್ ಮಾಡಿ ನಾನು ಹೇಳಿದೆ, ಇದು ಬಂದು ಇಷ್ಟು ಸಾವಿರ ಆಗಿದೆ ಕಾಯಿನ್ಗಳೇ ಅಂತ ಹೇಳಿದ್ರೆ ಅವ್ರಿಗೆ ಶಾಕ್ ಹೋಗಿದೆ, ಹೌದಾ ಕಾಯಿನಲ್ಲೂ ಕೂಡ ಇಷ್ಟು ಅಮೌಂಟ್ನ ಸೇರಿಸ್ಬೋದಾ ಅಂತ ಅವರೇ ಖುಷಿ ಪಡ್ತಾಯಿದ್ರು. ನನ್ನ ಹೆಂಡ್ತಿ ತುಂಬ ಬ್ರಿಲಿಯಂಟು, ಬುದ್ಧಿ ಜಾಸ್ತಿ ಅವಳಿಗೆ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾಯಿದ್ರು. ಆದರೂ ಜಾಸ್ತಿ ಹಟ್ಟಕ್ಕೆ ಏರಿಸ್ತವ್ರೆ ಅಂತ ನಾನು ಸುಮ್ಮನಾದೆ ಹಾಗೇನೆ. ಮತ್ತು ಕಾಯಿನ್ಸಲ್ಲೆಲ್ಲ ನೋಡಿ ನಾನು ಒಂದು ರೂಪಾಯಿ ಟೂ ರೂಪಾಯಿನ ಅವತ್ತು ನಾನು ಕೌಂಟ್ ಮಾಡೋದೇ ಬಿಟ್ಬಿಟ್ಟೆ. ಯಾಕೆಂದರೆ ಓ ತುಂಬ ಲೇಟಾಗಿ ಹೋಗುತ್ತೆ ಅಂತ ನಾನು ಅಂದ್ಕೊಂಡೆ. ಯಾವತ್ತಾದರೂ ಫ್ರೀ ಇದ್ದಾಗ ಇದನ್ನು ಕೌಂಟ್ ಮಾಡಿ ಅದನ್ನು ಒಂದೊಂದು ಪ್ಲ್ಯಾಸ್ಟಿಕ್ ಕವರ್ಗಳಿಗೆ ಹಾಕಿ ಇಟ್ಬಿಡೋದಾ ಒಂದೇ ಸತಿ ಬರೆದು ಅಂತ ಇದೆ. ಅದು ತುಂಬ ದಿನದಿಂದ ಪೆಂಡಿಂಗ್ ಇತ್ತು, ಯಾಕೆಂದರೆ ಅದನ್ನು ಕ್ಲಿಯರಾಗಿ ಕೌಂಟಿಂಗ್ ಮಾಡಿ ನಾವು ಹಾಕಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಫ್ರೀ ಇದ್ದ ಟೈಮಲ್ಲಿ ಮಾಡ್ಕೊಳ್ಳೋದ ಅನ್ನೋಕ್ಕೋಸ್ಕರ ನಾನು ಹಾಗೆ ಇದ್ದೆ. ಇವತ್ತಂತೂ ತುಂಬ ಫ್ರೀಯಾಗಿದ್ದೆ, ಅದಕ್ಕೋಸ್ಕರ ನಾನು ಇದನ್ನು ಎಲ್ಲನೂ ಕೂಡ ಕಾಯಿನ ಒಂದು ರೂಪಾಯಿ ಎರಡು ರೂಪಾಯಿ ಅದನ್ನೆಲ್ಲ ಏನು ಮಾಡ್ತಿದ್ದೀನಿ, ಬೇರೆ ಮಾಡ್ಕೋತಿದ್ದೀನಿ ಫಸ್ಟು. ಇಲ್ಲಾಂದರೆ ಒಟ್ಟಿಗೆ ನಾನು ಸ ಕವರ್ಗೆ ಹಾಕೋಕ್ಕೋದ್ರೆ ಮರ್ತೋಗ್ತೀನಿ, ಯಾವ್ದು ಹಾಕಿದ್ದೀನಿ ಯಾವ್ದು ಹಾಕಿಲ್ಲ ಎಷ್ಟು ಹಾಕಿದ್ದೀನಿ ಅನ್ನೋದನ್ನ ಮರ್ತೋಗ್ತೀವಿ. ಅದಕ್ಕೆ ಫಸ್ಟು ಡಿವೈಡ್ ಮಾಡ್ಕೊಳ್ಳೋಣ, ಡಿವೈಡ್ ಮಾಡಿಕೊಂಡು ಅದಾದಮೇಲೆ ಕೌಂಟಿಂಗ್ನ ಮಾಡೋದಾ ಅಂದ್ಕೊಂಡು ನೋಡಿ ಫಸ್ಟು ನಾನು ಬಂದು twenty rupees coin, ten rupees coin, five rupees coin ಅದನ್ನು ನಾನು ಏನು ಮಾಡೋದು ಕೌಂಟಿಂಗ್ ಮಾಡಿ ನಾನು ಬೇರೆ ಬೇರೆ ಬಾಕ್ಸಲ್ಲಿ ತೆಗೆದಿಟ್ಬಿಟ್ಟಿದ್ದೆ. ಆದರೆ ಒನ್ ರುಪಿ ಟೂ ರುಪಿನೇ ನನ್ನ ಕೈಲಿ ಆಗಿರಲಿಲ್ಲ, ಯಾಕೆಂದರೆ ಇನ್ನೊಂದು ದಿನ ಮಾಡ್ಕೊಳ್ಳೋದು ಆ ಟೈಮ್ ಜಾಸ್ತಿ ಬೇಕಲ್ವಾ ಕೌಂಟಿಂಗ್ ಮಾಡೋಕ್ಕೋಸ್ಕರ, ಅದಕ್ಕೋಸ್ಕರ ಸೈಡಲ್ಲಿ ಎತ್ತಿಟ್ಟಿದ್ದೆ. ಇವಾಗ ಬಂದು ಈ ಥರ ನಾನು ಕೌಂಟಿಂಗ್ನ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ನೀವು ಕೂಡ ಸೇವಿಂಗ್ಸ್ ಬಗ್ಗೆ ಗಮನ ಕೊಡಿ, ತುಂಬ ಒಳ್ಳೆಯ ವಿಷಯ, ಸರಿನಾ? ಸೇವಿಂಗ್ ಬಗ್ಗೆ ಸೇವಿಂಗ್ ಬಗ್ಗೆ ತುಂಬ ಅಂದರೆ ತುಂಬ ಗಮನನ ಕೊಡಿ ಅಂತ ಹೇಳ್ತೀನಿ ನಾನು. ನಾನು ಕೂಡ ಒಂದು ಗೃಹಿಣಿಯಾಗಿ ಏನು ಕೆಲಸನೇ ಮಾಡದಂತೆ ನಾನು ಮನೇಲೇ ಕೂತ್ಕೊಂಡು ಚಿಕ್ಕ ಪುಟ್ಟ ಕೆಲಸನೇ ನಾನು ಮಾಡ್ತಾ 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 ಇಷ್ಟೊಂದು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದು ನಾನು. ನಾನು ಕೂಡ ಹೊರ್ಗಡೆ ಹೋಗಿ ಏನು ಸಾವಿರಾರು ರೂಪಾಯಿ ದುಡಿತಾ ಇಲ್ಲ ಸೇವಿಂಗ್ಸ್ ಮಾಡೋಕ್ಕೋಸ್ಕರ. ನಾನು ಕೂಡ ಮನೇಲೇ ಇದ್ದೀನಿ. ನನಗೆ ಏನು ಕೆಲಸ ಬರುತ್ತೆ, ಮನೆ ಒಳಗಡೆನೇ ಏನೆಲ್ಲ ಮಾಡ್ಬೋದು ಅದನ್ನು ಮಾಡ್ತೀನಿ. ಬೆಳಗ್ಗೆ ಎದ್ದು ಮಕ್ಕಳಿಗೆ ಸ್ಕೂಲಿಗೆ ಬೇಗ ಬೇಗ ಕಳಿಸಿ ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡಿಬಿಟ್ಟು ನಾನು ಅದಾದಮೇಲೆ ಮೊಳಕೆ ಕಾಳಿದ್ದು ಏನಾದರೂ ಪ್ಯಾಕಿಂಗ್ ಇದ್ದರೆ ಅದನ್ನು ಮಾಡ್ತೀನಿ. ಅದನ್ನು ಕಾಳುಗಳೇನಾದರೂ ಕ್ಲೀನ್ ಮಾಡೋದಿದ್ರೆ ಅದನ್ನು ಮಾಡ್ಕೋತೀನಿ. ಅದಾದಮೇಲೆ ಯೂಟ್ಯೂಬ್ಗೆ ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ವೀಡಿಯೋ ಮಾಡ್ಕೋತೀನಿ. ಅದನ್ನು ಅಪ್ಲೋಡ್ ಮಾಡೋವರೆಗೂ ತುಂಬ ಕಷ್ಟ ಇರುತ್ತೆ, ಯಾಕೆಂದರೆ ಎಡಿಟಿಂಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ತುಂಬಾ ಕಷ್ಟ ಇರುತ್ತೆ. ಅದನ್ನು ಕೂಡ ಬೇಗ ಬೇಗ ಮಾಡ್ಕೋತೀನಿ ನಾನು. ಇದನ್ನು ಮಕ್ಕಳು ಸ್ಕೂಲಿಂದ ಬರೋವರೆಗೂ ಇಷ್ಟು ಕೆಲಸನ ನಾನು ಮಾಡ್ಕೋತೀನಿ. ಯಾಕೆಂದರೆ ಇದೆಲ್ಲ ನನ್ನ ಕೆಲಸ ಮಕ್ಕಳ ಮುಂದೆ ಮಾಡೋಕ್ಕೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೂ ಲೇಟಾಗೋಗುತ್ತೆ ಅನ್ನೋಕ್ಕೋಸ್ಕರ ಮಕ್ಕಳನ್ನ ಬೇಗ ಕಳಿಸಿ ನಾನು ಬೇಗನೆ ಕೆಲಸ ಮಾಡ್ಕೊಬಿಡ್ತೀನಿ. ಇವಾಗ ಮಕ್ಕಳು ನನಗೆ ಒಬ್ಬರು ಎಂಟೂವರೆಗೆ ಹೋಗ್ತಾರೆ, ಇನ್ನೊಬ್ರು ಬಂದು ಒಂಬತ್ತು ಗಂಟೆಗೆ ಹೋಗ್ತಾರೆ. ಹಾಗಾಗಿ ನಾನು ಒಬ್ಬರಿಗೆ ಬೇಗ ಕಳಿಸ್ಬಿಟ್ಟು ಇನ್ನೊಬ್ರಿಗೂ ಕೂಡ ರೆಡಿ ಆಗಿರುತ್ತೆ ಆಲ್ಮೋಸ್ಟ್. ರೆಡಿ ಆದ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ ಅವ್ರನ್ನ ಹಾಗೆ ಕೂರಿಸ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ಕೊಡ್ತೀನಿ. ಪಾತ್ರೆ ತೊಳೆಯೋದಿರಲಿ, ಕ್ಲೀನಾಗಿ ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆ ತೊಳೆದು ಅಷ್ಟು ಅಡುಗೆ ಮನೆ ಕ್ಲೀನ್ ಮಾಡೋದು ಬೆಳಗ್ಗೆ ಟೈಮ್ ಇಷ್ಟು ಕೆಲಸ ನಾನು ಮಾಡ್ತೀನಿ. ಸಂಜೆ ಟೈಮ್ ಏನು ಮಾಡ್ತೀನಿ ಅಂದರೆ ಮತ್ತೆ ಕಸ ಹೊಡೆದು ಮತ್ತೆ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಬಟ್ಟೆ ಏನಾದರೂ ತೊಳೆಯೋದಿದ್ರೆ ತೊಳೆಯೋಕೆ ಹಾಕ್ಬಿಟ್ಟಿರ್ತೀನಿ. ಆವಾಗಿಂದ ಅವಾಗ ಒಂದು ಎರಡು ದಿನ ಒಂದು ದಿನಕ್ಕೆ ಆ ಥರ ತೊಳ್ ತೊಳ್ಕೊಬಿಡ್ತೀನಿ. ಆವಾಗ ಈಸಿ ಆಗುತ್ತೆ, ನನ್ನ ಕೆಲಸನೂ ಕೂಡ ಮೇಂಟೈನ್ ಆಗುತ್ತೆ. ಯಾವ ಟೈಮಲ್ಲಿ ಏನೇನು ಕೆಲಸ ಮಾಡಬೇಕು ಅನ್ನೋದು ನಾನು ಆವಾಗಲೇ ಡಿಸೈಡ್ ಮಾಡ್ಕೊಬಿಟ್ಟಿರ್ತೀನಿ. ಹಾಗಾಗಿ ನನಗೆ ಇಷ್ಟು ಕೆಲಸ ಆಗಿರುತ್ತೆ. ಸಂಜೆ ಟೈಮ್ ಬಂದು ಅಷ್ಟು ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಮಕ್ಕಳಿಗೆ ಓದಿಸ್ಕೊಂಡು ಕೂತ್ಕೊಂಡ್ರೆ ನನ್ನ ಟೈಮ್ ಆವತ್ತಿನ ದಿನ ಮುಗೀತು ಅಂತ ನನ್ನ ಅರ್ಥ. ಈ ಥರ ನನ್ನ ಕೆಲಸಗಳನ್ನ ಮಾಡ್ಕೋತೀನಿ. ಇದರಲ್ಲಿ ಮಧ್ಯಾಹ್ನ ನಾನು ಸೇವಿಂಗ್ಸ್ನು ಕೂಡ ಮಾಡ್ಕೋತೀನಿ. ಎಷ್ಟೆಲ್ಲ ಸೇವಿಂಗ್ಸ್, ಎಲ್ಲ ಥರ ಸೇವಿಂಗ್ಸ್ ಮಾಡ್ತೀನಿ ನಾನು, ಯಾವುದೂ ಸೇವಿಂಗ್ಸ್ ಮಾಡಲ್ಲ ಅಂತ ಇಲ್ಲ. ಅದಲ್ಲದೆ ನಾನು ಗೋಲ್ಡ್ ಸೇವಿಂಗ್ಸ್ನು ಕೂಡ ಮಾಡ್ತಾಯಿದ್ದೀನಿ. ನಾನಲ್ಲ, ನನ್ನ ಹಸ್ಬೆಂಡ್. ಅದನ್ನು ಕೂಡ ಬೇಕು ಅಂದರೆ ಹೇಳಿ ತೋರಿಸಿ ಸಿಸ್ಟರ್, ಯಾವ ಥರ ನೀವು ಸ್ಕೀಮ್ನ ಹಾಕಿದ್ದೀರಾ ಗೋಲ್ಡ್ದು ಅಂತ ಹೇಳಿದ್ರೆ ಅದನ್ನು ಕೂಡ ಬೇಕು ಅಂದರೆ ಹೇಳಿ, ಅದನ್ನು ಕೂಡ ನಾನು ನಾಳೆ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಎಲ್ಲನೂ ಕೂಡ ಕ್ಲೀನಾಗಿ ಎಲ್ಲ ಬೇರೆ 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 ಮಾಡಿ ನಾನು ಈ ಥರ ಕವರಲ್ಲಿ ಮಾಡಿ ಎಲ್ಲ ಬರ್ದಾಯಿತು, ಪ್ರತಿಯೊಂದು ಬರ್ದಾಗಿದೆ. ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದು ಅಲ್ವಾ. ಇವಾಗ ನಾನು ಕೊಟ್ಟು ಕಳಿಸ್ತಾ ಇದ್ದೀನಿ, ಅದಕ್ಕೋಸ್ಕರ ಇವಾಗ ಎಷ್ಟೆಷ್ಟು ಕಾಯಿಂದು ಏನೇನಿದೆ ಅನ್ನೋದನ್ನು ಕೂಡ ನಾನು ಕೌಂಟ್ ಮಾಡಿ ಒಂದು ಬುಕ್ಕಲ್ಲಿ ಬರ್ಕೋತೀನಿ. ಯಾಕೆಂದರೆ.